ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? Good evening. So ಇವತ್ತಿನ ರೀಡಿಂಗಲ್ಲಿ ನಿಮ್ಮ ಪಾರ್ಟ್ನರ್ಸ್ದು ರೀಡ್ energy ಚೆಕ್ ಮಾಡೋಣ, ನಿಮ್ಮ energy ಚೆಕ್ ಮಾಡೋಣ. ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಅವರ ಮನಸ್ಸಲ್ಲಿ ಏನಿರುತ್ತೆ ಅಥವಾ ಅವ್ರು ಏನು ಫೀಲ್ ಮಾಡ್ತಾರೆ, ಏನಾದ್ರು ಆ್ಯಕ್ಷನ್ ತಗೊಳ್ತಾರಾ, ಏನು ಕತೆ ಅಂತ ನೋಡೋಣ, ಓಕೆನಾ? So this is a timeless general reading. ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ತಗೊಳ್ಳಿ, ಆಗದೆ ಇರೋರು ಸ್ಕಿಪ್ ಮಾಡಿ, ಓಕೆನಾ? ಸೊ ಆ್ಯಸ್ you know, ನನ್ನ ಚಾನಲಲ್ಲಿ ಜಾಯಿನ್ ಬಟನ್ ಬಂದಿದೆ. ನಿಮಗೆ ಬೇಕು ಅಂತಂದರೆ ನೀವು ನನ್ನ ಚಾನಲ್ಗೆ ಜಾಯಿನ್ ಆಗ್ಬೋದು. And you can give me super thanks. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಸೂಪರ್ thanks ಕೂಡ ಕೊಡ್ಬೋದು, ಪ್ರತಿಯೊಂದು ಅದು ನಿಮ್ಮ ಇಷ್ಟ. ಸೊ ಇವತ್ತು ಆ್ಯಕ್ಚುಲಿ ನನ್ನ energy ಸ್ವಲ್ಪ ಲೋ ಇರೋದ್ರಿಂದ ನನ್ನ ವಾಯ್ಸ್ ಸ್ವಲ್ಪ ಲೋ ಆಗಿದೆ, ಹಾಗಾಗಿ ತಪ್ಪು ತಿಳ್ಕೊಬೇಡಿ, ಓಕೆನಾ? So let's start your reading. Universe energies ನನ್ನ ವ್ಯೂವರ್ನ ಪಾರ್ಟ್ನರ್ ಎನರ್ಜೀಸ್ ಎನರ್ಜೀಸ್ ಅಂತೂ ತುಂಬಾನೇ ಇದೆ guys. Ouch. Yeah, okay. So ನನ್ನ ವ್ಯೂವರ್ದು ಪಾರ್ಟ್ನರ್ energy ಬಗ್ಗೆ ತಿಳಿಸ್ ತಿಳಿಸ್ಕೊಡಿ, ಅವರ ನೆಕ್ಸ್ಟ್ ಆ್ಯಕ್ಷನ್ ಪ್ರತಿಯೊಂದ್ರ ಬಗ್ಗೆ ಹೇಳಿ. ಅಡ್ವೆಂಚರ್ ಮೈಂಡ್ ಫಸ್ಟ್ ಅವ್ರ ಬಗ್ಗೆ ನಾನು ತಿಳ್ಕೊಂಬಿಡ್ತೀನಿ, then will take out first ಕಾರ್ಡ್ಸ್ನ ತೆಕ್ಕೊಂಬಿಡ್ತೀನಿ, ಓಕೆನಾ? Then will clarify each and everything. Okay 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 wait, ಇದನ್ನು ಹಿಂಗೆ ಇಟ್ಬಿಡ್ತೇನೆ.
ಹಾಂ, ಇವತ್ತು ಯಾಕೋ ತುಂಬಾ ಡಿಸ್ಟರ್ಬೆನ್ಸ್ ಇದೆ. ಆ್ಯಕ್ಚುಲಿ ಇವತ್ತು ಲೈವಲ್ಲಿ ತುಂಬ ಜನ ಜಾಯ್ನ್ ಆಗಿದ್ರು. I am happy for them. Thank you ಲೈವಲ್ಲಿ ಬಂದು ಜಾಯ್ನ್ ಆಗಿದ್ದಕ್ಕೆ. It really means lot. ನಮ್ಮ ಕನ್ನಡದವ್ರನ್ನ ಅದು ಹಿಂದಿ ಚಾನಲಲ್ಲಿ ನೋಡಿದಾಗ ತುಂಬ ಖುಷಿಯಾಗುತ್ತೆ. ನಿಮ್ಮ ಎನರ್ಜೀಸ್ ಬಗ್ಗೆ ಹೇಳಿ. Next twenty four hours, next twenty four hours ದೇವ್ರ energy ಹೇಗಿರುತ್ತೆ? Innocence. Guys, topic ಹೇಳಿಲ್ಲ ನಿಮ್ಗೆ ಯಾವ ಥರ ರೀಡಿಂಗ್ ಬೇಕು ಅಂತ. ಹಾಂ, ಸೊ ಓವರ್ ಆಲ್ ಔಟ್ಕಮ್ ಏನಾಗಿರುತ್ತೆ? Okay, change. Bottom of the deck energies ಬಂದ್ಬಿಟ್ಟು ಚೇಂಜ್ ಇದೆ. ಓಕೆ, ಸೊ ನಿಮ್ಮ ಪರ್ಸನ್ನ ಥಾಟ್ಸ್ ಏನೋ ಒಂದು ಹೊಸ ದಾರಿ ಹುಡುಕ್ತಾ ಇದ್ದಾರೆ. ಅವರ ಮೈಂಡ್ ತುಂಬಾನೇ ಇರಿಟೇಟ್ ಮಾಡ್ತಿದ್ದಾರೆ. ಅವರಿಗೆ ತುಂಬಾನೇ ಇವಾಗ ಶಾಂತಿ ಬೇಕಾಗಿದೆ. ಶಾಂತಿ, ಪೀಸ್ಫುಲ್ನೆಸ್ ಅನ್ನೋದು ಬೇಕಾಗಿದೆ. ಅದು ಅವ್ರಿಗೆ ಸಿಗ್ತಾ ಇಲ್ಲ. ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮ್ಮ ಜೊತೆ ಕಾಲ ಕಳಿಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಫೀಲ್ ಮಾಡ್ತಾರೆ. ನಿಮ್ಮ ಜೊತೆ ಹೊಸ ಬಿಗಿನಿಂಗ್ ಮಾಡಬೇಕು ಅಂತ. ಅವ್ರಿಗೆ ನಿಮ್ಮ ಬಗ್ಗೆ ಪ್ರತಿಯೊಂದು ಅರ್ಥ ಆಗಿದೆ. ನೀವು ಯಾವ ರೀತಿ ಇದ್ದೀರಾ, ನೀವು ಏನು ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಆ್ಯಂಡ್ ಎಲ್ಲೊಂದು ಕಡೆ ಅವ್ರು ನಿಮ್ಮ ಕಡೆ ಆ್ಯಕ್ಷನ್ ತಗೊಳ್ತಾರೆ. ರಿಯೂನಿಯನ್ಗಾಗಿ ಅಕಸ್ಮಾತ್ ಏನಾದ್ರು ನೀವು ನೋ ಕಾಂಟ್ಯಾಕ್ಟಲ್ಲಿದ್ದರೆ ರಿಯೂನಿಯನ್ಗೋಸ್ಕರ ಆ್ಯಕ್ಷನ್ ತಗೊಳ್ತಾರೆ. ಎಲ್ಲ ಚೇಂಜಸ್ ಆಗೋ ಸಾಧ್ಯತೆ ಇದೆ. ಆ್ಯಂಡ್ ಇಲ್ಲಿ ನೀವು ನಿಮ್ಮ ಥಾಟ್ಸ್ ತುಂಬಾ ಕಾಮ್ ಆಗಿದ್ದೀರಾ ಆ್ಯಂಡ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಮನಸ್ಸು ಮತ್ತು ನಿಮ್ಮ ಮೈಂಡ್ ಎರಡು ಬ್ಯಾಲೆನ್ಸಲ್ಲಿದೆ, ಆಯಿತಾ? ತುಂಬ ಜನ ಮೆಡಿಟೇಷನಿಂದ ನಿಮ್ಮ ಮೈಂಡ್ನ ಆರಾಮಾಗಿ ಮಾಡ್ಕೊಳ್ತಾ ಇದ್ದೀರಾ. ಆ್ಯಂಡ್ ಫೀಲಿಂಗ್ಸಲ್ಲೂ ಅಷ್ಟೇ, ಒಂದೊಂದು ಸತಿ ತುಂಬಾ ಒಳ್ಳೆ ಫೀಲ್ ಬರುತ್ತೆ. ಆ್ಯಂಡ್ ಕೆಲವೊಂದು ಸತಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತುಂಬಾ ಸುಸ್ತಾಗಿ ಹೋಗ್ಬಿಡ್ತೀರಾ ಆ್ಯಂಡ್ ಐಸೋಲೇಟ್ ಆಗಿದ್ದೀರಾ. It's okay ಅಂತ. ಆ್ಯಂಡ್ ನೀವು ಯಾವುದೇ ಕಾರಣಕ್ಕೂ ಈ ಸತಿ ಆ್ಯಕ್ಷನ್ ತೊಗೊಳಕ್ಕೆ ನೀವು ನೋಡಲ್ಲ. You are not ready to take any action. ನಿಮ್ಮ ಪಾಟಿಗೆ ನೀವು ಕಾಯ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿ ಆ್ಯಕ್ಷನ್ ತಗೊಳ್ತಾರೆ ಅಂತ ಕಾಯ್ತಾ ಇದ್ದೀರಾ. ಬಟ್ ನೀವಂತೂ ಯಾವುದೇ ಕಾರಣಕ್ಕೂ ಯಾವ ಆ್ಯಕ್ಷನ್ ಕೂಡ ತಗೊಳ್ಳೋ ಥರ ನನಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಓಕೆನಾ? ಸೊ ಇದು ಬೇಗನೆ ಮುಗಿಸ್ಬಿಡ್ತೀನಿ ರೀಡಿಂಗ್ನ, ಜಾಸ್ತಿ ಡಿಟೇಲಲ್ಲಿ ಹೋಗಲ್ಲ. ಇವತ್ತು ಯಾಕೆ ಇಷ್ಟು ಎನರ್ಜೀಸ್ ಇದೆ ನಂಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ.
ಎಲ್ಲೋ ಒಂದ್ ಕಡೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನಿಮ್ಮ ಪಾರ್ಟ್ನರ್ ಹೊರಟಿದ್ದಾರೆ, ಅಥವಾ ಫ್ಯಾಮಿಲಿಯಿಂದಾನೇ ದೂರ ಹೋಗ್ಬೇಕು ಅಂತ ಕೆಲವೊಬ್ರು ಹೋಗಿದ್ದಾರೆ. ಶಿಟ್, ಸೀರಿಯಸ್ ಇವತ್ತು ಎನರ್ಜೀಸ್ ತುಂಬಾನೇ ಇದೆ, ಆಯ್ತಾ? ಟ್ರಾವೆಲಿಂಗ್ಗೋಸ್ಕರ ಕಾಯ್ತಾ ಇದ್ದಾರೆ. ಎಲ್ಲೊಂದ್ ಕಡೆ ರಿಗ್ರೆಷನ್ ಇದೆ. ಫಸ್ಟ್ ಎಲ್ಲ ಕ್ಲಾರಿಫೈ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಮೆಸ್ಸಿ ಅನ್ನಿಸ್ತಿದ್ಯಾ ಟೇಬಲ್? ಎಲ್ಲಿ ಇಡ್ಲಿ? ಓಕೆ, ನಾನು ಏನು ಮಾಡಬೇಕಿತ್ತು ಗೊತ್ತಾ? ಎಸ್, ಫಸ್ಟ್ ಇವ್ರದನ್ನ ನಾನು ಕ್ಲಿಯರ್ ಮಾಡ್ಕೊಂಡು ಆಮೇಲೆ ನಿಮ್ದನ್ನ ತೆಗಿತೀನಿ. ಸ್ವಲ್ಪ ಟೇಬಲ್ ಚಿಕ್ಕದಾಗಿರೋದ್ರಿಂದ ರಿಯಲಿ ಸ್ವಲ್ಪ ಓಕೆ. ಸೊ ನಿಮ್ಮ ಪರ್ಸನ್ದು ಯಾವ ಥರ ಥಾಟ್ಸ್ ಇದೆ ಅಂತಂದರೆ, ಯಾವುದು ಬೇಡ, ಏನು ಬೇಡ, ಇವನ್ ಫ್ಯಾಮಿಲಿನೂ ಬಿಟ್ಬಿಟ್ಟು ಹೋಗೋಣ ಅದು ಮೈಂಡ್ಸೆಟ್ ಅವರು. ತುಂಬಾ ರಿಗ್ರೆಷನ್ ಇದೆ. ಎಲ್ಲ ಬಿಟ್ಬಿಟ್ಟು ಹೋಗಿದ್ದಾರೆ, ನಿಮ್ಮನ್ನು ಬಿಟ್ಬಿಟ್ಟು ಹೋಗಿದ್ದಾರೆ, ವಾಕವೇ ಮಾಡಿದ್ದಾರೆ. ಬಟ್ ಇವಾಗ ಅವ್ರಿಗೆ ಅದು ರಿಗ್ರೆಟ್ ಆಗ್ತದೆ, ಏನಕ್ಕೆ ಮಾಡಿದೆ, ಅವ್ರು ಏನು ಆ್ಯಕ್ಷನ್ ತೊಗೊಂಡಿದ್ರು, ನಿಮಗೆ ಏನು ಹರ್ಟ್ ಮಾಡಿದ್ರು, ಅವ್ರ ಮಾತುಗಳಿಂದ ಆಗಲಿ ಅಥವಾ ಅವ್ರ ನಡತೆಯಿಂದ ಆಗಲಿ ಅದು ತುಂಬಾ ಹರ್ಟ್ ಆಗ್ತಿದೆ ಅವ್ರಿಗೆ, ಆಯಿತಾ? ಎಲ್ಲೋ ಒಂದು ಕಡೆ ಏನೊಂದು ಕ್ಲಾರಿಟಿ ಕೊಡಬೇಕು ಅಂತ ಅಂದ್ಕೊಳ್ತಿದ್ದಾರೆ, ಬಟ್ ಸುಮ್ಮನಿದ್ದಾರೆ ಅವ್ರ ಪಾಡಿಗವರು. ಬೇಡ, ಮಾತಾಡಿದ್ರೆ ತಪ್ಪಾಗತ್ತೆ, ಮಾತಾಡಿದ್ರೆ ಎಲ್ಲಿ ಜಗಳ ಆಗ್ಬಿಡುತ್ತೋ ಅಥವಾ ಏನಾಗುತ್ತೋ ಅನ್ನೋ ಥರ ಇಲ್ಲೊಂದು ನಡೀತಾ ಇದೆ. ಆ್ಯಂಡ್ ಇಲ್ಲಿ ಯಾರ್ದೋ ಒಬ್ರು ಎಕ್ಸ್ ವಾಪಸ್ ಬಂದಿದ್ದಾರೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಕಾಣಿಸ್ತಾ ಇದೆ ನನಗೆ. ಎಕ್ಸ್ ಅನ್ನೋದು ವಾಪಸ್ ಬಂದಿದ್ದಾರೆ ಅವರ ಲೈಫಲ್ಲಿ, ಅಥವಾ ಏನೋ ಒಂದು ಎಕ್ಸಿಂದು ಇದಂತೂ ಆಗಿದೆ, ಅಪಿಯರೆನ್ಸ್ ಅಂತೂ ಇಲ್ಲಿ ಆಗಿದೆ. ಆ್ಯಂಡ್ ನಿಮ್ಮ ಜೊತೆ ರಿಯೂನಿಯನ್ ಮಾಡ್ಕೊಬೇಕು ಅಂತ ತುಂಬಾ ಕಾಯ್ತಿದ್ದಾರೆ, ತುಂಬಾ ವೇಟ್ ಮಾಡ್ತಾರೆ. ಬಟ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಯಾವ ಥರ ಸ್ಟಾರ್ಟ್ ಮಾಡಬೇಕು ನಿಮ್ಮ ಜೊತೆ ರಿಲೇಷನ್ಶಿಪ್ ಅಂತ. And they are not ready, ಧೈರ್ಯ ಸಾಕಾಗ್ತಾ ಇಲ್ಲ ಅವ್ರಿಗೆ, ಆಯಿತಾ? ಆ್ಯಂಡ್ ಎಲ್ಲೋ ಒಂದು ಕಡೆ ಬ್ಲಾಕ್ ಸಿಚುವೇಶನಲ್ಲಿ ಕೂಡ ಇದ್ದಾರೆ. ಫುಲ್ ಮಿಕ್ಸಪ್ ಆಗಿದೆ ಅವ್ರ ಫೀಲಿಂಗ್ಸ್ ಅಂತೂ ಕಂಪ್ಲೀಟಾಗಿ ಮಿಕ್ಸಪ್ ಆಗಿದೆ. ಎಮೋಷನ್ಸ್ನ ಬ್ಲಾಕ್ ಮಾಡಿದ್ದಾರೆ, ನಿಮ್ಮನ್ನು ವೇಟ್ ಮಾಡ್ತಾರೆ. ಅವರಿಗೆ ಅರ್ಥ ಆಗ್ತಿಲ್ಲ ಏನು ಮಾಡಬೇಕು ಅಂತ. ಒಂದ್ಸತಿ ರಿಯೂನಿಯನ್ ಬೇಕು, ಒಂದ್ಸತಿ ರಿಯೂನಿಯನ್ ಬೇಡ, ಒಂದ್ಸತಿ ವೇಟ್ ಮಾಡ್ತಾರೆ, ಇನ್ನೊಂದ್ಸತಿ ಯಾರೂ ನನ್ನ ಲೈಫಿಗೆ ಬರೋದು ಬೇಡ ಅಂತ ಸ್ಟಕ್ ಸಿಚುಯೇಷನಲ್ಲಿ ಇರ್ತಾರೆ. ಆ್ಯಂಡ್ ಎಲ್ಲ ಬಿಟ್ಟು ಮೂರನೇ ವ್ಯಕ್ತಿ ಜೊತೆ ಹೋಗಿದ್ದಾರೆ, ಹೋಗಿದ್ರು.
ತುಂಬ ಕಾಮ್ ಆಗಿದ್ದಾರೆ, ತುಂಬ ಕಾಮಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನ. ನಿಮ್ಮ ಪ್ರಕಾರನೇ ಅಥವಾ ಏನು ನಡೀತಿದೆ ಅದ್ರ ಪ್ರಕಾರನೇ ಮುಂದೆ ಒರಿಯೋಣ, ಜಾಸ್ತಿ ನಾನೇನು ಆ್ಯಕ್ಷನ್ ತೊಗೊಳೋದು ಬೇಡ, ಜಾಸ್ತಿ ನಾನೇನು ತಲೆ ಕೆಡಿಸ್ಕೊಳ್ಳೋದು ಬೇಡ ಅನ್ನೋ ಥರ ಮೈಂಡ್ಸೆಟ್ ಇರುತ್ತೆ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್. ನಿಮಗೆ ನ್ಯಾಯ ಅಂತೂ ಕೊಡಬೇಕು ಅಂತ ಅವ್ರು ಅಂದ್ಕೊಳ್ತಾರೆ. ಬರ್ತಾರೆ ನಿಮ್ಮ ಹತ್ರ, ಅಟ್ಲೀಸ್ಟ್ ಒಂದು ಫ್ರೆಂಡಾಗಾರು ಇರೋಣ, ರಿಯೂನಿಯನ್ ಮಾಡ್ಕೊಳ್ಳೋಣ ಅಂತ ನಿಮ್ಮ ಹತ್ರ ವಾಪಸ್ ಬರ್ತಾರೆ. ರಿಯೂನಿಯನ್ ಆಗೋ ಸಾಧ್ಯತೆ ತುಂಬಾನೇ ಕಾಣಿಸ್ತದೆ ನನಗಿಲ್ಲಿ. ಎಲ್ಲೋ ಒಂದ್ ಕಡೆ ಇರಿಟೇಷನ್ ಕೂಡ ಆಗ್ತಾ ಇದೆ ಅವ್ರಿಗೆ. ಏನಿದು, ಯಾಕೆ ಆಗ್ತಿದೆ, ಏನಕ್ಕೆ ಆಗ್ತಿದೆ ಅನ್ನೋದು ಸ್ವಲ್ಪ ಇರಿಟೇಷನ್ ಕೂಡ ಆಗ್ತಾ ಇದೆ. ಓಕೆನಾ? ನಿಮಗೆ ನಿಮ್ಮ ವ್ಯಕ್ತಿ ಬಗ್ಗೆ ಏನೋ ಒಂದು ನ್ಯೂಸ್ ಬರೋ ಸಾಧ್ಯತೆನೂ ತುಂಬ ಕಾಣಿಸ್ತದೆ. ನಿಮಗೆ ನ್ಯಾಯ ಕೊಡಬೇಕು ಅಂತ ಕೂಡ ಅವರು ವಾಪಸ್ ಬರ್ತಾರೆ, ಬರೋ ಸಾಧ್ಯತೆ ತುಂಬಾನೇ ಕಾಣಿಸ್ತದೆ. ಓಕೆನಾ? ಇದಿಷ್ಟು ಅವ್ರ ಫೀಲಿಂಗ್ಸ್ ಆ್ಯಂಡ್ ಅವ್ರ ಆ್ಯಕ್ಷನ್ ತಗೊಳ್ಳೋದು ಇದಾಗಿರುತ್ತೆ. ಇಲ್ಲಿ ನಿಮ್ ನೋಡೋಣ, ಏನೋ ಆಗಿದೆ. ನಿಮ್ಮ ವ್ಯಕ್ತಿ ಮೋಸ ಮಾಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಫರ್ಗಿವ್ ಮಾಡಿದ್ದೀರ, ಅವ್ರನ್ನ ಸೀಕ್ರೆಟಾಗಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ನೀವು ಕೂಡ ನಿಮಗೆ ನ್ಯಾಯ ಸಿಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ, ಆಯ್ತಾ? Waiting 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 waiting. ಕಾಯ್ದು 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 ಸುಸ್ತಾಗ್ಬಿಟ್ಟಿದ್ದೀರಾ. ಈ ನಿಮ್ದು ಏನು ಐಸೋಲೇಷನ್ ಇದೆ, ಏನು ಒಂಟಿತನ ಕಾಡ್ತಾ ಇದೆ, ಅದರಿಂದ ಬರಬೇಕು ಅಂತ ತುಂಬ ಕಾಯ್ತಾರೆ. ಎಲ್ಲೋ ಒಂದ್ ಕಡೆ ಟ್ರಾವೆಲಿಂಗ್ ಮಾಡಬೇಕು ಅಂತ ಆಸೆ ಆಗ್ತಿದೆ ನಿಮಗೆ. ಬಟ್ ನಿಮ್ಮನ್ನು ನೀವು ಕಟ್ಟಾಕೊಂಡಿದ್ದೀರ, ಯಾವ ಥರ ಆ್ಯಕ್ಷನ್ ತಗೊಳ್ಳೋದು. Wow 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 wow, two of cups ಇಲ್ಲಿ, ಇದು ಟೂ ಆಫ್ ಕಪ್ಸ್ ಎರಡೂ ಕಡೆ ಸೇಮ್ ಎನರ್ಜಿಸ್ ಇದೆ. ಇಬ್ರು ಕೂಡ ರಿಯೂನಿಯನ್ಗೆ ಅಂತ ಕಾಯ್ತಾ ಇದ್ದೀರಾ. ಬಟ್ ಇಬ್ರದ್ದು ಈಗೋ ಇಂದನೋ ಅಥವಾ ಮತ್ತೊಂದ್ರಿಂದನೋ ನೀವಿಲ್ಲಿ ನಿಮ್ಮನ್ನು ನೀವು ಕಟ್ಟಾಕೊಂಡು ಕಾಯ್ತಾ ಇದ್ದೀರಾ. ತುಂಬಾನೇ ವೇಟ್ ಮಾಡ್ತೀರಾ ನಿಮ್ಮ ವ್ಯಕ್ತಿಗೆ, ಅವರೇ ಬರಲಿ ಅವರೇ ಬರಲಿ ಅವರೇ ಬರಲಿ ಅನ್ನೋ ಥರ ತುಂಬಾನೇ ವೇಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ರಿಯೂನಿಯನ್ ಇಲ್ಲಿ ತುಂಬ ಜನಕ್ಕೆ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಮ ಪಾರ್ಟ್ನರಿಂದ ಕಾಲ್ ಇಲ್ಲ ಮೆಸೇಜ್ ಅಂತೂ ಪಕ್ಕ ಬರುತ್ತೆ. It's a damn sure. ಎಲ್ಲರಿಗೂ ಆಗುತ್ತೆ ಅಂತ ಹೇಳ್ತಿಲ್ಲ, ಬಟ್ ಇಲ್ಲಿ ಕೆಲವು ಜನಕ್ಕೆ ಯಾರ್ದೆಲ್ಲ ಟ್ರೂ ಲವ್ ಇದೆ ಅವ್ರದ್ದು ನಿಮ್ಮ ಪಾರ್ಟ್ನರಿಂದ ನಿಮಗೆ ಕಾಲ್ ಇಲ್ಲ ಮೆಸೇಜ್ ಬರೋ ಸಾಧ್ಯತೆ ತುಂಬಾ ಇದೆ. ಆ್ಯಂಡ್ ನೀವಿಲ್ಲಿ ತುಂಬ ವೇಟ್ ಮಾಡ್ತೀರಾ ನಿಮ್ಮ ಪರ್ಸನ್ಗೆ, ಬರ್ತಾರೆ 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 ಅಂತ. ಆ್ಯಂಡ್ ಕಾಯ್ದು ಕಾಯ್ದು ತುಂಬಾ ಸಿಟ್ಟು ಬರ್ತಿದೆ ನಿಮಗೆ, ತುಂಬಾ ಇರಿಟೇಟ್ ಆಗ್ತಿದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನನಗೆ ಇದರಿಂದ ಮುಕ್ತಿ ಬೇಕು, ನನಗೆ ಒಂಟಿತನದಿಂದ ಮುಕ್ತಿ ಬೇಕು, ನನ್ನ ಪರ್ಸನ್ ನನ್ನ ಜೊತೆ ವಾಪಸ್ ಬೇಕು, ಏನು ಮಾಡಲಿ? ಆ್ಯಂಡ್ ಕೆಲವೊಬ್ಬರು ನ್ಯೂ ಪರ್ಸನ್ಗೂ ಕೂಡ ವೇಟ್ ಮಾಡ್ತೀರಾ, ಯಾವಾಗ ನನ್ನ ಲೈಫಲ್ಲಿ ಹೊಸ ವ್ಯಕ್ತಿ ಬರ್ತಾರೆ, ಹೊಸ ವ್ಯಕ್ತಿ ಆಗಮನ ಯಾವಾಗ ಆಗುತ್ತೆ ಅಂತ. ಆ್ಯಂಡ್ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಕೊರಿತಾ ಇದೆ, ಮನಸ್ಸಲ್ಲಿ ಏನೋ ಒಂದು ನೋವು ಇದ್ದೇ ಇದೆ, ಆಯಿತಾ? So that was your feeling. ನಾ ಟೇಬಲ್ನ ಕ್ಲಿಯರ್ ಮಾಡಿ ನಿಮಗೆ ಏಂಜಲ್ ಮೆಸೇಜ್ ಏನಿದೆ ಅದನ್ನು ಕೊಡ್ತೀನಿ. ಗೈಸ್, I'm ಸಾರಿ, ತುಂಬ ಡಿಟೇಲಲ್ಲಿ ಹೋಗಿಲ್ಲ ನಾನಿವತ್ತು, because ನನ್ನ energy ಅಷ್ಟು ಚೆನ್ನಾಗಿಲ್ಲ. But I wanted to give you some insight, ಆದ್ದರಿಂದ ನಾನು ಬಂದೆ ಇವತ್ತು, ಆಯಿತಾ? ಆ್ಯಂಡ್ ಓವರ್ ಆಲ್ ಔಟ್ಕಮ್ ಬಂದ್ಬಿಟ್ಟು ಕಂಟ್ರೋಲ್, ಇಬ್ಬರೂ ಕಂಟ್ರೋಲ್ ಮಾಡ್ತೀರಾ, ತುಂಬಾ ಕಂಟ್ರೋಲ್ ಮಾಡ್ತೀರಾ ಒಬ್ರನ್ನೊಬ್ರು. ಲೈಕ್ ಇಲ್ಲ ನಾನು ಹೋಗಲ್ಲ, ಇದು ತುಂಬ ಜನಕ್ಕೆ ನಾನು ಹೋಗು, ನಾನು ಬರಲ್ಲ ನೀನು ಬರಬೇಡ, ಬೇಕಾದ್ರೆ ಅವ್ನು ಬರಲಿ ಇಲ್ಲ ಬೇಕಾದ್ರೆ ಅವ್ಳು ಬರಲಿ, ನಾನಂತೂ ಆ್ಯಕ್ಷನ್ ತಗೊಳ್ಳಲ್ಲ ಅನ್ನೋ ಥರ ನಿಮ್ಮ ಮೈಂಡ್ಸೆಟ್ ಇರುತ್ತೆ, ಓಕೆನಾ? ಸೊ ನನ್ನ ವ್ಯಕ್ತಿಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ ಅಥವಾ ನನ್ನ ವ್ಯೂವರ್ಸ್ಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ? What's your message for my subscribers or viewers? ನಿಮ್ಮ ಡಿವೈನ್, ನೀವು ಯಾರನ್ನ ನಂಬ್ತೀರೋ ಅವರು ನಿಮಗೆ ಬ್ಲೆಸ್ ಮಾಡ್ತಿದ್ದಾರೆ, ಅವರು ನಿಮ್ಮ ಜೊತೆ ಇದ್ದೇ ಇದ್ದಾರೆ. ಆ್ಯಂಡ್ ದಯವಿಟ್ಟು ನಿಮ್ಮನ್ನು ನೀವು ಸ್ವಲ್ಪ ಏನು ಕಟ್ಟಾಕೊಂಡಿದ್ದೀರ ಅದರಿಂದ ಫ್ರೀಯಾಗಿ ಅಂತ ಹೇಳಿದ್ದಾರೆ. You need freedom. And ನಿಮಗೆ ಏನು ಬೇಕೋ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಬಟ್ ಏನು ಬೇಕು ಅನ್ನೋದ್ರ ಮೇಲೆ ಕರೆಕ್ಟಾಗಿ ಫೋಕಸ್ ಮಾಡಿ, ಓಕೆನಾ? ಸುಮ್ಮನೆ ಕ್ಲಿಯರ್ ಇಲ್ದಲೇ ಇರಬೇಡಿ. Be clear of what you want, ಓಕೆನಾ? So that's it for today. Thank you so much. Bye.